Kanjan ಆನೆನ ನೀವು ಒಂದು ತಾಲೀಮ್ನಲ್ಲಿ ನೋಡ್ತಾ ಇರ್ಬೋದು. ಸೊ Bhima ಮೊದಲಿಗೆ ಇದ್ದಾನೆ, ಹಿಂದ್ಗಡೆ Abhimanyu ಬರ್ತಾ ಇದ್ದಾನೆ. ಸೊ ಕಂಪ್ಲೀಟ್ ಆಗಿ ಎಲ್ಲ ಒಂದು ಆನೆಗಳು ತಾಲೀಮ್ನಲ್ಲಿ ಭಾಗಿಯಾಗಿದ್ದಾವೆ. ಸುಮಾರು 2 ದಿವಸಗಳಿಂದ Kanjan ಆನೆಗೆ ತುಂಬಾನೇ ಕಾಲು ನೋವಿತ್ತು. ಕಾಲು ಸ್ವಲ್ಪ ನೋವಿದ್ದಂತ ಕಾರಣ ಆತನಿಗೆ ನಡೆಯಕ್ಕಾಗ್ತಿರ್ಲಿಲ್ಲ, ಕುಂಟ್ತಾ ಇದ್ದ. ಈಗ ನಿನ್ನೆ ಸಂಜೆಯಿಂದ ತಾಲೀಮ್ನಲ್ಲಿ Kanjan ಆನೆ ಭಾಗಿಯಾಗಿದ್ದಾನೆ. ಬಹಳಷ್ಟು ಚೆನ್ನಾಗಿ ಪ್ರತಿಯೊಬ್ರು ಕೂಡ ನೋಡ್ತಾ ಇದ್ದಾರೆ. ಮೈಸೂರಿನ ಜನತೆಗಂತೂ ಪ್ರತಿ ದಿನವೂ ಕೂಡ ಅಷ್ಟೇನೆ, ಬೆಳಗ್ಗೆ ಮತ್ತು ಸಂಜೆ ಆ ತಾಲೀಮ್ನ ಕಣ್ತುಂಬಿಕೊಳ್ಬೋದು. ನಿಜಕ್ಕೂ ಕೂಡ ಖುಷಿ ಆಗುತ್ತೆ, ಒಂದು ಅದ್ಭುತ ಕ್ಷಣ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು, Kanjan ಆನೆ ಹಿಂದ್ಗಡೆ ಏಕಲವ್ಯ ಕೂಡ ಇದ್ದಾನೆ. ಏಕಲವ್ಯ ರಿಸಲ್ಟ್ ಕೂಡ ನೆಕ್ಸ್ಟ್ ಲೆವೆಲ್. ಸೊ ಮೊದಲ ದಸರಾ ಅಂತ ಅನಿಸ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿ ಏಕಲವ್ಯ ತಾಲೀಮ್ನಲ್ಲಿ ಭಾಗಿಯಾಗ್ತಿದ್ದಾನೆ. ನೋಡಕ್ಕೇನೆ ಬಹಳಷ್ಟು ಖುಷಿ ಆಗುತ್ತೆ. ಮೈಸೂರಿನ ಜನತೆಗಂತೂ ನಿಜಕ್ಕೂ ಕೂಡ ತುಂಬಾನೇ ಅದೃಷ್ಟವಂತರು ಅಂತ ಹೇಳ್ಬೋದು. ಪ್ರತಿ ದಿವಸವೂ ಕೂಡ ಆನೆಗಳು ಅರಮನೆಯಿಂದ ಬನ್ನಿ ಮಂಟಪದ ತನಕ ವಾಕನ ಮಾಡ್ತವೆ, ಎಲ್ಲರೂ ಕೂಡ ಕಣ್ ತುಂಬಿಕೊಳ್ಬೋದು. ಸೊ ತುಂಬಾನೇ ಚೆನ್ನಾಗಿರುತ್ತೆ ಆ ಒಂದು ತಾಲೀಮನ್ನ ನೋಡಕ್ಕೆ, ಬೆಳಗ್ಗೆ ಮತ್ತೆ ಸಂಜೆ. ಮತ್ತೆ ಮರಳು ಮೂಟೆ ಟ್ರೈನಿಂಗ್ ಅದು ಕೂಡ ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ನಲ್ಲಿ ಕೂಡ ಆಗುತ್ತೆ. ಮತ್ತೆ ಮಹೇಂದ್ರ ಕೂಡ ಎಂಟ್ರಿ ಕೊಡ್ತಾ ಇದ್ದಾನೆ, ಪ್ರಶಾಂತ, ಸುಗ್ರೀವ, ಹಿರಣ್ಯ. ಸೊ ಹೀಗೆ ಬೇರೆ ಬೇರೆ ಆನೆಗಳು ಕೂಡ ಬರಲಿದೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೊದಲ ವಾರದಲ್ಲಿ. ಸೊ ಆನೆಗಳನ್ನು ಕೂಡ ನೋಡ್ಬೇಕು. ಆಗ ಟೋಟಲ್ 14 ಆನೆಗಳ ವಾಕನ್ನ ಕಣ್ತುಂಬಿಕೊಳ್ಬೋದು, ಇನ್ನ ಕೂಡ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ 9 ಆನೆಗಳು ವಾಕಿಂಗ್ ಮಾಡ್ತಾ ಇದಾವೆ, ಹಾಗೂ 14 ಆನೆಗಳು ಕೂಡ ಒಟ್ಟಿಗೆ ವಾಕ್ ಮಾಡ್ತವೆ. ಇನ್ನಷ್ಟು ಟ್ರೈನಿಂಗ್ ಅನ್ನ ಆಗ ಕೊಡ್ತಾರೆ, ಮರದ ಅಂಬಾರಿಯನ್ನು ಕೂಡ.